ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಬಾರಿ ನಾನು ಲಿಂಕನ್ನು ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಹಾಕಿದ್ದೆ. ಯಾವುದು ಅಂತಂದ್ರೆ, ಇತ್ತೀಚೆಗೆ ನಾನೊಂದು ಟೆಲಿಗ್ರಾಮ್ ಗ್ರೂಪ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ. ಯಾಕೆ ಅಂತಂದ್ರೆ ಯೂಟ್ಯೂಬಲ್ಲಿ ಎಲ್ಲ ವಿಷಯಗಳನ್ನು ಕೂಡ ಅಪ್ಡೇಟ್ ಮಾಡೋದಕ್ಕಾಗಲ್ಲ. ಸಮ್ಟೈಮ್ಸ್ ಸಣ್ಣ ಪುಟ್ಟ ಮಾಹಿತಿಗಳು, ಕ್ವಿಕ್ ಇನ್ಫಾರ್ಮೇಶನ್ ಬರುತ್ತೆ. ಸೊ ಎಲ್ಲವನ್ನ ವೇಗವಾಗಿ ಶೇರ್ ಮಾಡೋದಕ್ಕಾಗಲ್ಲ. ಆ್ಯಂಡ್ ಕಮ್ಯುನಿಟಿ ಪೋಸ್ಟಲ್ಲಿ ತುಂಬಾ ಜನರಿಗೆ ರೀಚ್ ಆಗಲ್ಲ. ಹಾಗಾಗಿ ಈ ಹಿಂದೆ ಕೂಡ ಹಲವಾರು ಜನ ಕೇಳ್ಕೊಂಡಿದ್ರಿ ಒಂದು ಟೆಲಿಗ್ರಾಮ್ ಗ್ರೂಪ್ ಕ್ರಿಯೇಟ್ ಮಾಡಿ ಅಂತ. ಸೊ ಇತ್ತೀಚೆಗೆ ಕ್ರಿಯೇಟ್ ಮಾಡಿದ್ದೀನಿ. ಈಗಾಗಲೇ ಒಂದು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಜನ ಗ್ರೂಪಲ್ಲಿ ಇದ್ದಾರೆ. ದಿನನಿತ್ಯ ಎಲ್ಲ ಒಂದು ಮಾಹಿತಿಗಳನ್ನು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಯಾರು ಜಾಯಿನ್ ಆಗಿಲ್ಲ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲೂ ಕೂಡ ಲಿಂಕನ್ನು ಪಿನ್ ಮಾಡಿರ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿದ್ದೀನಿ. ಆದಷ್ಟು ಎಲ್ಲರೂ ಕೂಡ ಜಾಯಿನ್ ಆಗಿ. ಯಾಕೆ ಅಂತಂದ್ರೆ ಕೆಲವೊಂದು ಮಾಹಿತಿಗಳು ಲೈಕ್ ಈಗ ನೋಟಿಫಿಕೇಶನ್ ರಿಲೇಟೆಡ್ ಆಗಿರ್ಬೋದು, ಕೆಲವೊಂದು ಪಿ ಡಿ ಎಫ್ ಇರುತ್ತೆ, ಆ್ಯಂಡ್ ಕೆಲವೊಂದು ಪಠ್ಯ ಪುಸ್ತಕಗಳ ಮಾಹಿತಿ ಅಂದರೆ ಸಿಲೆಬಸ್ ರಿಲೇಟೆಡ್ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಸಿಗ್ತಾ ಇರುತ್ತೆ. ಸೊ ಅದೆಲ್ಲವನ್ನು ಕೂಡ ನಾನು ಆಲ್ಮೋಸ್ಟ್ ಟೆಲಿಗ್ರಾಮಲ್ಲೇ ಪೋಸ್ಟ್ ಮಾಡ್ತೀನಿ. ಸೊ ನಿಮಗೆ ಈಸಿಯಾಗಿ ಮಾಹಿತಿ ಸಿಗುತ್ತೆ. ಅದರಿಂದ ಆಲ್ಮೋಸ್ಟ್ ಎಲ್ರಿಗೂ ಅದೊಂದು ಒಳ್ಳೆ ಬೆನಿಫಿಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಪುಸ್ತಕಗಳು, ನಾನು ಇತ್ತೀಚೆಗೆ ಕೆ ಎ ರೆಕ್ರೂಟ್ಮೆಂಟ್ ಕುರಿತು ಒಳ್ಳೊಳ್ಳೆ ಪುಸ್ತಕಗಳ ಮಾಹಿತಿಯನ್ನು ಪಡ್ಕೊಂಡಿರುವಂಥದ್ದು, ಅದೆಲ್ಲವನ್ನು ಕೂಡ ಶೇರ್ ಮಾಡ್ತೀನಿ. ಅದರಲ್ಲಿ ಎಲ್ಲವನ್ನು ಕೂಡ ನೋಡಿ, ಅದರಿಂದ ನೀವು ಯೂಸ್ ಮಾಡಿಕೊಡಿ ಅಷ್ಟೇ, ಅದು ಬಿಟ್ಟು ಬೇರೆ ಏನಿಲ್ಲ. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಈ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮಲ್ಲಿ ಕೆಲವೊಂದು ಮಾಹಿತಿಗಳು ಹೆಂಗಾಗುತ್ತೆ ಅಂದ್ರೆ, ಈಗ ನೋಟಿಫಿಕೇಶನ್ ಕೆಲವ್ರಿಗೆ ತಲುಪುತ್ತೆ, ಕೆಲವ್ರಿಗೆ ತಲುಪಲ್ಲ. ಈಗ ವಿಡಿಯೋಸ್ದು ಒಂದೊಂದು ಇನ್ಫಾರ್ಮೇಶನ್ ಒಳ್ಳೆ ಯೂಸ್ಫುಲ್ ಇನ್ಫಾರ್ಮೇಶನ್ ಇರುತ್ತೆ, ಸಮ್ಟೈಮ್ಸ್ ಅದು ತುಂಬಾ ಜನಕ್ಕೆ ರೀಚ್ ಆಗಿರಲ್ಲ. ಹಾಗಾಗಿ ನಾನು ಅಲ್ಲಿ ಲಿಂಕ್ ಹಾಕೊಂಡ್ರೆ ಹಲವಾರು ಜನರಿಗೆ ಅದು ಈಸಿಯಾಗಿ ಫೈಂಡ್ ಮಾಡೋದಕ್ಕೆ ಅವಕಾಶ ಆಗುತ್ತೆ, ನಿಮಗೆ ವಿಡಿಯೋ ಕೂಡ ಸಿಗುತ್ತೆ ಈಸಿಯಾಗಿ. ಹಾಗಾಗಿ ಟೆಲಿಗ್ರಾಮ್ಗೆ ಮಸ್ಟ್ ಅಂಡ್ should ಎಲ್ಲರೂ ಕೂಡ ಜಾಯ್ನ್ ಆಗಿ. ಆ್ಯಂಡ್ ಇನ್ನೊಂದು ಹೋರಾಟದ ವಿಷಯ, ಅದು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಾ. ಓಕೆ, ಹೋರಾಟ ಮಾಡಲಿ, ಯಾರೇ ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲ್ಲ ಅಷ್ಟೇ, ಬೇರೆ ಏನು ಕೇಳ್ಕೊಳ್ಳಲ್ಲ. ಪ್ರತಿಯೊಬ್ಬ ಆಸ್ಪಿರೆಂಟ್ಸ್ನ ಒಂದು ಕನಸು ಏನಿದೆ, ನೋಟಿಫಿಕೇಶನ್ ಆಗಬೇಕು, ಏಜ್ ರಿಲ್ಯಾಕ್ಸೇಷನ್ ಸಿಗಬೇಕು, ಅದೆಲ್ಲದಕ್ಕೂ ಕೂಡ ಆ, ಸರ್ಕಾರ ಸ್ಪಂದಿಸಬೇಕು ಅನ್ನೋದು, ಅದರ ಕುರಿತಾಗಿ ಹೋರಾಟ ಮಾಡ್ತಿರುವಂಥದ್ದು. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂಡ್ ಯಶಸ್ವಿ ಕೂಡ ಆಗ್ಲಿ ಅಂತ ಬಯಸ್ತೀನಿ. ಅಂಡ್ ಇನ್ನೊಂದು ಕೆಲವರು ಕೆಲವೊಂದಿಷ್ಟು ವಿಷಯಗಳಲ್ಲಿ ತುಂಬಾ ಅಹಂಕಾರವನ್ನು ತೋರಿಸೋದನ್ನ ನೋಡಿದ್ದೀನಿ. ದಯವಿಟ್ಟು ಅದನ್ನೆಲ್ಲ ಸೈಡಿಗೆ ಇಟ್ಟುಬಿಡಿ. ಯಾಕಂದ್ರೆ ಈ ಕಾಂಪಿಟೇಟಿವ್ ಫೀಲ್ಡ್ಗೆ ನಾವು ಓದೋದಕ್ಕೆ ಅಥವಾ ಇನ್ನೇನಕ್ಕೂ ಬಂದಿದೀವಿ ಅಂದ್ರೆ ಅದರ ಅದ್ರ ಕಡೆ ಮಾತ್ರ ಗಮನ ಇರಬೇಕು. ಇನ್ನೊಬ್ರ ಕಾಲು ಎಳೆಯೋದು, ಇನ್ನೊಬ್ಬನ ಟೀಕ್ಸೋದು, ಅದು ಅದರಿಂದ ಏನು ಬರಲ್ಲ. ಟೀಕೆ ಮಾಡ್ಕೊಂಡಿರೋ ಅಲ್ಲೇ ಇರ್ತಾನೆ, ಕೆಲಸ ಮಾಡ್ಕೊಂಡಿರೋ ಮುಂದು ಮುಂದುವರಿತಾನೆ, ಅದು ಯಾರೇ ಆಗಲಿ. ಅದಕ್ಕೆ ಅಂಡ್ ಇನ್ನೊಂದು ಸಂಕೋಚ ಸ್ವಭಾವ, ಅವ್ರನ್ನೇನು ಕೇಳೋದು, ಇವ್ರ ಹತ್ರ ಏನ್ ತಿಳ್ಕೊಳ್ಳೋದು, ಅವ್ನು ನಮ್ಗಿನ ಚಿಕ್ಕವನು, ಇವೆಲ್ಲ ಬಿಟ್ಟು ಬಿಡಬೇಕು. ಅಂಡ್ ಇಲ್ಲಿ ಪ್ರತಿಯೊಬ್ಬರು ಯಾರು ಹುಟ್ಟುತ್ತಾ ಮೇಧಾವಿಗಳಾಗಿರಲ್ಲ, ಯಾರು ಪರ್ಫೆಕ್ಟ್ ಇರಲ್ಲ.
ಹುಟ್ಟುತ್ತಾ ಎಲ್ಲ ತಿಳ್ಕೊಂಡು ಬಂದಿದ್ದೀನಿ ನಾನು ಅನ್ನೋದಲ್ಲ, ಎಲ್ಲರಿಂದವೂ ಎಲ್ಲವನ್ನು ಕಲಿತಾನೆ ನಾವು ಇವತ್ತು ಈ ಹಂತಕ್ಕೆ ಬಂದು ನಿಂತಿರ್ತೀವಿ. ಚಿಕ್ಕ ವಯಸ್ಸಿನಲ್ಲಿ ಬೆರಳಿಡಿದು ತಿದ್ದಿಸಿದಂಥ ಶಿಕ್ಷಕರಿಂದ ಹಿಡಿದು ಕಾಲೇಜಿಗೆ ಬಂದಾಗ ಪಾಠ ಮಾಡುವಂಥ ನಮ್ಮ ಅಧ್ಯಾಪಕರಿಂದ ಹಿಡಿದು ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ವಿಷಯದ ಮಾಹಿತಿಯ ಕೊಡುಗೆಯನ್ನು ನೀಡಿರ್ತಾರೆ. ಅದಕ್ಕೆ ನಾವು ಗೌರವದಿಂದ ಅವರಿಗೆ ವಿನಮ್ರತೆಯಿಂದ ಇರಬೇಕು. ಹಾಗಾಗಿ ಈ ಕೆಲವರಲ್ಲಿ ಇದೊಂದು ಮನಸ್ಥಿತಿ ಬೆಳೆದು ಬಿಟ್ಟಿರುತ್ತೆ. ನೀವು ನೋಡಿ, ಹತ್ತು ವರ್ಷ ಹದಿನೈದು ವರ್ಷ ಓದಿದ ತಕ್ಷಣ ನಾನು ದೊಡ್ಡ ಮೇಧಾವಿ ಅನ್ನೋದಲ್ಲ. ಕೆಲವು ಯಾವನೋ ಎರಡು ವರ್ಷದಲ್ಲಿ ಬಂದು ಓದಿ ಒಂದು ಜಾಬ್ ಮಾಡ್ಕೊಂಡ ತಕ್ಷಣ ಆತನು ಪರಿಪೂರ್ಣನಲ್ಲ. ಪ್ರತಿಯೊಬ್ಬರಿಗೂ ಏನೆಲ್ಲ ಒಂದು ಒಂದೊಂದು ವಿಷಯ ಗೊತ್ತಿರಲ್ಲ. ಪ್ರತಿದಿನ ಕೂಡ ಪ್ರತಿಯೊಂದು ಹೊಸ ವಿಷಯಗಳನ್ನ ಕಲಿತಾ ಇರ್ತೀವಿ. ಹಾಗಾಗಿ ಎಲ್ಲರನ್ನ ರೆಸ್ಪೆಕ್ಟ್ ಮಾಡೋದು ಕಲೀರಿ. ಯಾರನ್ನ ಯಾರು ದ್ವೇಷ ಮಾಡಿದ ತಕ್ಷಣ ಅವರ ವ್ಯಕ್ತಿತ್ವ ಕುಗ್ಗಿ ಹೋಗಲ್ಲ. ಅದಕ್ಕೆ ಇದೊಂದು ವಿಷಯ ನಾನು ಯಾಕೆ ಹೇಳಿದೆ ಅಂದ್ರೆ, ಇತ್ತೀಚೆಗೆ ಇದು ನಡೀತಾ ಇದೆ. ಈ ದ್ವೇಷ ಹರಡೋದನ್ನ ಬಿಡಿ, ಪ್ರೀತಿ ಹಂಚೋದನ್ನ ಕಲೀರಿ. ಸಾಧ್ಯವಾದಷ್ಟು ದಿನ ಯಾರಿಗಾದ್ರೂ ಒಬ್ಬರಿಗೆ ಒಳ್ಳೆ ರೀತಿಯಾಗಿ ಒಳ್ಳೆ ವ್ಯಕ್ತಿ ಅನಿಸ್ಕೊಂಡು ಜೀವನ ಮಾಡಿ ಅಷ್ಟೆ. ಎಷ್ಟು ದಿನ ಯಾರು ಇಲ್ಲೇ ಇರ್ತೀವೋ ಗೊತ್ತಿಲ್ಲ. ಯಾರ ಬದುಕು ಇಲ್ಲೇ ಶಾಶ್ವತ ಅಲ್ಲ. ಯಾವ ಹುದ್ದೆ, ನಮ್ ಇನ್ನೇನು ಪದವಿ ಯಾವುದು ಶಾಶ್ವತ ಅಲ್ಲ. ಎಲ್ಲವೂ ಕಾಲ ಕ್ರಮೇಣದಲ್ಲಿ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಅದಕ್ಕೆ ಪ್ರತಿಯೊಂದಕ್ಕೂ ದೇವರು ನಿಮ್ಗೆ ಏನ್ ಕೊಟ್ಟಿದ್ದಾನೆ ಅದಕ್ಕೆ ಸಂತೃಪ್ತರಾಗಿರಿ, ಎಲ್ಲರನ್ನ ಗೌರವಿಸಿ, ಎಲ್ಲ ಕಾರ್ಯಗಳಿಗೂ ಕೂಡ ಒಳ್ಳೇದಿದ್ರೆ ಬೆಂಬಲ ಕೊಡಿ, ಇಲ್ಲ ಅಂದ್ರೆ ದೂರ ನಿಂತು ನೋಡಿ, ಅವ್ರು ಏನಾದ್ರೂ ಮಾಡ್ಕೊಳ್ಳೋ ಒಳ್ಳೇದಾಗ್ಲಿ. ಈ ರೀತಿಯಾಗಿ ಇರೋದನ್ನ ಕಲೀರಿ. ಅದನ್ನ ಹೊರತುಪಡಿಸಿ ಬೇರೆಯವ್ರ ಮನಸ್ಥಿತಿಯನ್ನು ಕುಗ್ಗಿಸ್ತೀನಿ, ಅವೇನು ಆಗಲ್ಲ, ಆಯ್ತಾ? ಆ ಕುಗ್ಸೋಕೆ ಅವ್ರನ್ನ ಹಾಳು ಮಾಡ್ಬೇಕು ಅಂತಂದ್ರೆ ಅವ್ರನ್ನ ಸೃಷ್ಟಿ ಮಾಡಿದ ಸೃಷ್ಟಿಕರ್ತನಿಗೆ ಮಾತ್ರ ಸಾಧ್ಯ. ಬೇರೆ ಯಾರೋ ಮಾಡುವಂಥ ಕೆಲಸ ಕ್ಷಣಿಕಗಳಷ್ಟೇ. ಸೊ ಇದನ್ನ ಹೇಳ್ತಾ, ಆ್ಯಂಡ್ ಯಾರು ಇನ್ನೂ ಜಾಯ್ನ್ ಆಗಿಲ್ಲ, ದಯವಿಟ್ಟು ಜಾಯ್ನ್ ಆಗಿ. ನಿಮಗೆ ಪ್ರೀತಿಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ಜಾಯ್ನ್ ಆಗಬೇಕು ಅಂತ ಇದ್ರೆ ಖಂಡಿತವಾಗಿ ಜಾಯ್ನ್ ಆಗಿ. ಒಳ್ಳೊಳ್ಳೆ ಅಪ್ಡೇಟ್ಸ್ಗಳನ್ನ ದಿನನಿತ್ಯ ಹಾಕ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.